ಅಲ್ಲ, ನಿಮಗೆ ಬೀಸಿದ ಬಲೆ ನಡೆಯುವಾಗ ಶೂಟಿಂಗು nagarahavu ಹಿಟ್ ಅಂತಾರೆ,
ಹಾಂ, ಹಿಟ್, ಹಾಂ, ಹಿಟ್ ಹಿಟ್, ಹಾಂ
ಹಿಟ್ ಅಂತಾರೆ. ಅದಾದ್ಮೇಲೆ ನೆಕ್ಸ್ಟ್ ಸಿನಿಮಾನೇ ವಿಷ್ಣುವರ್ಧನ್ ಜೊತೆ.
ಹಾಂ
ಅಲ್ಲಿ ಅಲ್ಲಿ
ಹಿಟ್ಟಂತ ಹೇಳಿದ್ರಲ್ಲ, ನನಗೆ ಹಿಟ್ಟು ಅಂತ ಹೇಳಿದರೆ ಏನಿಲ್ಲ, ಗೊತ್ತಿಲ್ಲ. ಆಮೇಲೆ ಗೊತ್ತಾಯಿತು ಸಕ್ಸಸ್ ಅಂತ ಹೇಳಿದ್ರು. ಸಕ್ಸಸ್ ಆದಮೇಲೆ ಓ ಪಿಕ್ಚರ್ ಓಡ್ತಾ ಇದೆ ಅಂತೆಲ್ಲ ಹೇಳಿ ಆಮೇಲೆ ಆದರೂ ನಾನು ಪಿಕ್ಚರೆಲ್ಲ ನೋ ಏನು ಗೊತ್ತಾ, ನಾನು ಕನ್ನಡ ಪಿಕ್ಚರ್ಗೆ ಸೈನ್ ಮಾಡಿದ್ನಲ್ಲ, ಆವಾಗಿಂದ ನಮ್ಮ ತಂದೆಯವರು ಎಚ್ ಎಮ್ ಟಿ ಥಿಯೇಟ್ರ್ ಇತ್ತು, ಅಲ್ಲಿ ನನಗೆ ಕನ್ನಡ ಪಿಕ್ಚರ್ ಕರ್ಕೊಂಡು ಹೋಗೋದು. ಕನ್ನಡ ಕಲ್ ಅಯ್ಯೋ ನನಗೆ ನಿಜ ಹೇಳಬೇಕು ಅಂದರೆ ನಾನು ಅಪ್ಪನ ಬಗ್ಗೆ ಹೇಳಿದರೆ ಅಳು ಬರುತ್ತೆ ವೀರೇಶ್. ನಾನು ಆಮೇಲೆ ನಾನು ಕನ್ನಡ ಕಲಿತು ಕಲಿತು ಬೀಸಿದ ಬಲೆ ಟೈಮ್ನಲ್ಲಿ ಬರೋವಾಗ ಕೆಲವರೆಲ್ಲ ಬರೋರು ಪ್ರೆಸ್ ರಿಪೋರ್ಟರ್ಸ್, ಆವಾಗೆಲ್ಲ ಬರೀ ಇಂಟರ್ವ್ಯೂ ಮಾಡೋದು. ಹ್ಞೂ ಅವ್ರ ಜೊತೆ ಮಧ್ಯೆ ಮಧ್ಯದಲ್ಲಿ ಇಂಗ್ಲೀಷ್ ಮಾತಾಡ್ತಾ ಇದ್ದೆ. ಅವ್ರ ಮುಂದೆನೇ ನಮ್ಮ ತಂದೆಯವ್ರು ನನ್ನನ್ನು ಬೈಯೋದು, ಕನ್ನಡ ಮಾತಾಡಿ ಕನ್ನಡ ಮಾತಾಡಿ ಅಂತ ಹೇಳೋರು. ನನಗೆ ಅವ್ರ ಮುಂದೆ ಬೈಯೋವಾಗ ನನ್ಗೆ ನಾಚಿಕೆ ಆಗೋದು. ಅವ್ರು ಹೋದ್ಮೇಲೆ ಅಪ್ಪನ ಜೊತೆ ಜಗಳ ಮಾಡ್ತಾ ಇದ್ದೆ, ಏ ನೀವು ಅವ್ರ ಮುಂದೆ ಯಾಕೆ ಹಿಂಗೆ ಹೇಳಿದೆ? ಇಲ್ಲ ಇಲ್ಲ, ಅವ್ರು ನಗ್ತಾರಲ್ವ ಅಂತ ನಾನು ಕೇಳಿದೆ. ಅವ್ರು ನಗೋರು ನಗ್ಲಿ, ನೀನು ತಪ್ಪು ಮಾಡಿ ಮಾಡಿನೇ ಕಲಿಯೋದು, ನೀನು ತಪ್ಪು ಮಾಡಿ ಮಾಡಿನೇ ಕಲಿಯೋದು, ನಗೋರು ನಗ್ತಾರೆ, ನೀವು ತಪ್ಪು ಮಾಡಿನೇ ಕಲಿತಾರೆ. ಅಷ್ಟು ನಾಚಿಕೆ ಆದರೆ ನಾನು ಕನ್ನಡ ಕಲಿತೀನಿ ಅಂತ ಹೇಳಿ. ಹೌದು, ಅವರು ಒಂದು ಬುಕ್ ಸಿಗ್ತಾಯಿತ್ತು, ಕನ್ನಡ ಇಂಗ್ಲೀಷ್ ಟ್ರಾನ್ಸ್ ಮೂವತ್ತು ದಿವಸದಲ್ಲಿ ಕಲ್ ಅದು ಕಲಿತು ಅವರು ಕಲಿಯೋಕೆ ಶುರು ಮಾಡಿದ್ರಪ್ಪ.
ಮೂವತ್ತು ದಿವಸ, ಹಾಂ, ಮೂವತ್ತು ದಿವಸದಲ್ಲಿ.
ಏನು ಹೇಳ್ತೀರಾ ವೀರೇಶ್ ನೀವು? ಅವರು ನಿಮ್ಮ ಹೆಸರೇನು, ಊಟ ಆಯಿತಾ? ನಾನು ನಮ್ಮ ತಂದೆ ಕನ್ನಡ ಮಾತಾಡೋದು ಮನೆಯಲ್ಲಿ.
ಹ್ಞೂ
ಹಂಗೆ ಹಾಗೆ ಮತ್ತೆ ಅಲ್ಲಿ ಎಲ್ಲ ಹೋಗುವಾಗ ಕನ್ನಡದವರೇ ಅಲ್ವಾ ತಾನೇ ಸಿಕ್ಕೋದು, ಹಂಗೆ ಹಾಗೆ ಕನ್ನಡ ನನಗೆ ಬ ಬರೋಕ್ಕೆ ಶುರು ಆಯಿತು. ನೀವು ಕೇಳಿದ್ದು nagarahavu ಬಗ್ಗೆ ಅಲ್ವಾ?
nagarahavu ಹಿಟ್ಟಾಗತ್ತೆ, ನೆಕ್ಸ್ಟ್ ಸಿನಿಮಾ ನೀವು ವಿಷ್ಣುವರ್ಧನ್ ಜೊತೆ ಮಾಡ್ತೀವಿ.
Vishnuvardhan ಅವರೇ ಹೀರೋ ಅಂತ. ನಾನು ಪಿಕ್ಚರ್ ಅಷ್ಟು ತನಕ ನೋಡಿರಲಿಲ್ಲ, ನಾಗರಹಾವು ನಾನು ನೋಡಿರಲಿಲ್ಲ, ಹಿಟ್ಟಾಯಿತು ಅಂತ ಗೊತ್ತಾಯಿತು. ಆ ಪಿಕ್ಚರ್ ಫಸ್ಟ್ ಪಿಕ್ಚರ್ ನೋಡಿದ್ದು ಬಂಗ ಬಂಗಾರದ ಮನುಷ್ಯ ಫಸ್ಟ್ ನೋಡಿದ್ದು ಅಲ್ಲ, ಫಸ್ಟ್ ನಾನು ನನ್ನ ಶರಪಂಜರ ನೋಡಿದ್ದು.
ಕಲ್ಪನಾ
ಹಾಂ, ತುಂಬ ಇಷ್ಟ ಆಯ್ತಪ್ಪ ನನಗೆ. ನಾವು ಹಿಂದಿನಲ್ಲಿ ಎಲ್ಲ ನೋಡ್ತಾ ಇದ್ವಿ ಪಿಕ್ಚರು, ನನಗೆ ಕನ್ನಡ ಐಡಿಯಾ ಇರಲಿಲ್ಲ, ನಾನು ಹೇಳಿದ್ನಲ್ಲ, H M ಟಿನಲ್ಲಿ ನೋಡಿದ್ದು ಶರಪಂಜರ.
ಎಲ್ಲಿ ನೋಡಿದ್ರಿ? H M T.
ಏನಪ್ಪ ಎಂಥ ಪಿಕ್ಚರ್ ಮಾಡಿದ್ದಾರೆ ಕನ್ನಡದಲ್ಲಿ, ಆ ಹೀರೋಯಿನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಾನು ಕಲ್ಪನಾ ಅವ್ರ ಫ್ಯಾನ್ ಆಗಿಬಿಟ್ಟೆ. ಏನು ಆ್ಯಕ್ಟಿಂಗ್ ಮಾಡಿದ್ದಾರೆ ಕಲ್ಪನಾ ಅವರು, ಅಯ್ಯೋ ನಾನು ನಿಜ ನಿಜವಾಗ್ಲೂ ಕನ್ನಡ ಪಿಕ್ಚರ್ ನನಗೆ ತುಂಬ ಇಷ್ಟ ಆಯಿತು ಶರಪಂಜರ ನೋಡಿ. ಫಸ್ಟ್ ನೋಡಿದ್ದೆ ಕನ್ನಡ ನಾನು ಶರಪಂಜರ. ಎಷ್ಟು ಇಷ್ಟ ಆಯಿತು ಅಂದರೆ ಕಲ್ಪನಾ ಅವ್ರ ಫ್ಯಾನ್ ಆಗಿದ್ದೆ ನಾನು. ಅಲ್ಲ, ಪೇಪರ್ನವರು ಬರೋವಾಗ ನನಗೆ ಕಲ್ಪನಾ ಫ್ಯಾನ್ ಫ್ಯಾನ್ ಅಂತ ಹೇಳಿ ಹೇಳ್ತಾ ಇದ್ದೆ ನಾನು.
ಆಮೇಲೆ ಅಷ್ಟೇ ಅದು ನೋಡಿದ್ದು. ಮಧ್ಯದ ಅದಾದಮೇಲೆ ನೆಕ್ಸ್ಟ್ ನೋಡಿದ್ದು ಬಂಗಾರದ ಮನುಷ್ಯ ಸ್ಟೇಟ್ಸ್ನಲ್ಲಿ ಓಡ್ ಓಡ್ತಾ ಇತ್ತು ಆವಾಗ. ಎರಡು ವರ್ಷ ಏನೋ ಹೋಯ್ತದು ಸ್ಟೇಟ್ಸ್ನಲ್ಲಿ.
ಎರಡು ವರ್ಷ.
ಅದು ಬೇರೆ ಸ ತುಂಬ ಚೆನ್ನಾಗಿತ್ತು. ಭಾರತಿ ಏನು ಚೆನ್ನಾಗಿ ಕಾಣ್ತಾ ಇದ್ಲು ಅದರಲ್ಲಿ, ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ರಾಜ್ಕುಮಾರ್, ಭಾರತಿ ತುಂಬ ಚೆನ್ನಾಗಿತ್ತು. ಅದು ಕೂಡ ತುಂಬ ಇಷ್ಟ ಆಯಿತು. ಫಸ್ಟ್ ಮೂರು ಪಿಕ್ಚರ್ ನಾನು ನೋಡಿದ್ದು ಸೂಪರ್ ಹಿಟ್ ಪಿಕ್ಚರ್ಸು ಕನ್ನಡದು. ಶರಪಂಜರ ಫಸ್ಟು, ಸೆಕೆಂಡ್ ನೋಡಿದ್ದು ಬಂಗಾರದ, ಥರ್ಡ್ ಪಿಕ್ಚರ್ nagarahavu ನೋಡಿದ್ದು ಯಾರ ಜೊತೆ? ವಿಷ್ಣುವರ್ಧನ್ ಕರ್ಕೊಂಡು ಹೋಗಿದ್ದು ಪಿಕ್ಚರ್ ತೋರ್ಸೋಕ್ಕೆ.
ಮುಂಚೆ ನೀವು ವಾದಿರಾಜ್ ಬಗ್ಗೆ ಮಾತಾಡ್ತಾ ಇದ್ರಿ.
ಮನೆಗೆ ಬಂದರು ಅವರು, ಅವರು ಕೂಡ ಮನೆಗೆ. ನಾನು ಎಲ್ಲೂ ನನಗೆ ಗೊತ್ತಿಲ್ಲಲ್ಲ ಎಲ್ಲಿ ಹೋಗಬೇಕು ಅಂತ. ಆತ್ಮಾರಾಮ್ಜಿ ಕರೆದಿದ್ದಷ್ಟೇ, ಮತ್ತೆ ಬಂದಿದ್ದು ಇಲ್ಲ, ಮತ್ತೆ ನಾನು ಹೋಗಲೇ ಇಲ್ಲ ತಿರುಗಿ ಆ ಕಡೆ. ಅದೇ ಲಾಸ್ಟ್ ಹೇಳಿದ್ದು. ಮಧ್ಯದಲ್ಲಿ ಯಾ ಕರೆದ್ರು ಏನೋ ಮತ್ತೆ ನಾವು ಅಪ್ ಮಾಡಿಲ್ಲ, ನಾವು ಇಲ್ಲೇ ನಮಗೆ ಇಲ್ಲೇ ಬರ್ತಾ ಇದೆ. We were happy, ನಮಗೆ ಅಲ್ಲೇ ಹೋಗಬೇಕು ಏನೂ ಇಲ್ಲ. ಬ್ಯಾಂಗ್ಳೂರು ತುಂಬ ಇಷ್ಟ ಆಯಿತು. ಕನ್ನಡ ಫೀಲ್ಡು ನನಗೆ ತುಂಬ ಇಷ್ಟ ಆಯಿತು. ನನಗೆ ಒಂದು ತ ಮಗಳ ಥರ ನೋಡ್ತಾಯಿದ್ರು ಆವಾಗ ನನಗೆ. ರಾಮ್ ಗೋಪಾಲ್ ಆಗಲಿ ನನಗೇನು ತುಂಬ ಮಗಳ ಥರ ನೋಡ್ತಾಯಿದ್ರು. ವಾದಿರಾಜು, ಜವಾಹರ್ ಕೂಡ ನನಗೆ ಅಷ್ಟು ಮ ಒಂದು ಮ ಒಂದು ಮಗಳ ಥರನ ತಂಗಿ ಥರನ ತುಂಬ ಚೆನ್ನಾಗಿ ನೋಡ್ತಾಯಿದ್ರು ಅವರು. ಆ ಹಾಂ ನಿಜ. ಆಮೇಲೆ ಅವರು ಮೈಸೂರಿನಲ್ಲಿ ಶೂಟಿಂಗ್ ಇತ್ತು. ಅವ್ರು ಹೇಳಿದ್ರು ಈ ಥರ ವಿಷ್ಣುವರ್ಧನ್ ಹೀರೋ, ನೀವು nagarahavu ನೋಡಿದ್ದೀರಾ? ಹಾಂ ಹಿಟ್ಟಾಗಿದೆ. ನೋಡಿಲ್ವಾ? ಹಿಟ್ಟಾಗಿದೆ, ಹಾಂ ನೋಡಬೇಕು ನೋಡಬೇಕು ಅಂತ ನಾನು ಹೇಳಿದೆ. ಅಷ್ಟರಲ್ಲೇ ಏನಾಯಿತು, ಒಂದು ಮೀಟಿಂಗ್ ಹಾಕಿದ್ರು. ನಾನು ಎಲ್ಲಿ ವುಡ್ಲ್ಯಾಂಡ್ಸ್ ಏರ್ಲೈನ್ಸ್ ಹೋಟ್ಲ ವುಡ್ಲ್ಯಾಂಡ್ಸು, ಹಾಂ ವುಡ್ಲ್ಯಾಂಡ್ಸ್ನಲ್ಲಿ ವಾದಿರಾಜು ವಾದಿರಾಜು ಆಮೇಲೆ ಜವಾಹರು, ನಾನು ನಾನು ನಮ್ಮ ತಂದೆ ಹೋಗಿದ್ವಿ.
ವುಡ್ಲ್ಯಾಂಡ್ಸ್.
ಆವಾಗ ವಿಷ್ಣುವರ್ಧನ್ ಬಂದರು. ಹೀರೋನು ಮೀಟ ಮೀಟಿಂಗ್ ಇತ್ತಲ್ಲ, ಸ್ಕೂಟ್ರಲ್ಲಿ ಬಂದರು. ಇನ್ನೂ ನನಗೆ ನೆನಪಿದೆ ವಿಷ್ಣುವರ್ಧನ್ ಬಂದಿದ್ದು ನನ್ನ ಕಣ್ಮುಂದೆ ಈಗಲೂ ಇದೆ. ಸ್ಕೂಟ್ರ್ನಲ್ಲಿ ಬಂದರು. ಒಂಥರ ಆ ಥರ ಬೆಲ್ ಬಟನ್ ಥರ ಇತ್ತಲ್ಲ ಆವಾಗೆಲ್ಲ. ಅಪ್ಪ ಎಂಥ ಹ್ಯಾಂಡ್ಸಮ್ ಗೊತ್ತಾ ವೀರೇಶ್, ಗುಂಗುರು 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 ಕೂದಲು.
ಹ್ಮ್
ಹೌದು, ಗುಂಗುರು ಗುಂಗುರು ಕೂದಲು, ಒಂದು ಲೈಟ್ ಬ್ಲೂ ಶರ್ಟ್, ಅದು ನೆನಪಿದೆ ನನಗೆ.
ಹ್ಮ್
ಅವ್ರಿಗೆ ತುಂಬ ಖುಷಿ ನನ್ನ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಇದು ನನ್ನ ಇದು ಯಾರಿಗಾದ್ರೂ ಹೇಳಿ ಹೇಳಿದರೆ ಈಗ ನಗ್ತಾರೆ. ಯಾಕೆಂದರೆ ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟಿಂದ ಜಯ ಬಹದ್ದೂರ್ ಇದೆಲ್ಲ ಬಂತಲ್ಲ, ಅವರು ನೋಡಿದ್ದಾರೆ ಅದೆಲ್ಲ. And you you I came to know you are from Pune Poona institute, I am so happy to work with you ಅಂತ ಇಂಗ್ಲೀಷ್ನಲ್ಲಿ ಮಾತಾಡೋಕ್ಕೆ ಶುರು ಮಾಡಿದರು.
ವಿಷ್ಣುವರ್ಧನ್.
ಹಾಂ, ನನ್ನ ಹತ್ರ ಅವ್ರು ಇಂಗ್ಲೀಷೇ ಮಾತಾಡ್ತಾ ಇದ್ದಿದ್ದು, ಅವ್ರಿಗೆ ಗೊತ್ತಿಲ್ಲ ಕನ್ನಡ ಅಂತ.
ಹ್ಮ್
I was more fluent in English ಅಲ್ವಾ, ನನ್ನ ಹತ್ರ ಇಂಗ್ಲೀಷೇ ಮಾತಾಡ್ತಾ ಇದ್ದಿದ್ದು. And he used to talk very nice, ತುಂಬ ಅವ್ರು ಓದಿದವರು. Vishnuvardhan is very learned person ಅಲ್ವಾ, ಸೊ ಅವ್ರು ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇದ್ರು. ನಾನು ಹಾಗೆ I was happy also, ಅವರು ಮ ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇದ್ದಾರೆ ಅಂತ. ಕನ್ನಡ ಅವ್ರ ಜೊತೆ ಕನ್ನಡನೇ ಮಾತಾಡ್ತಾ ಇದ್ದೆ. ಆಮೇಲೆ ಎಷ್ಟೆಷ್ಟು ಫ್ಲೂಯೆಂಟ್ ಇಲ್ಲ ಅಂದರೆ ಎಷ್ಟೆಷ್ಟು ಆಗುತ್ತೆ ಅಷ್ಟು.
ಡೈಲಾಗ್ಸ್ ಮಾತ್ರ ಕರೆಕ್ಟಾಗಿ ಹೇಳ್ತಾ ಇದ್ದೆ. ಅವ್ರು ಡೈಲಾಗ್ಸ್ ಕೊಡ್ತಾ ಇದ್ದಾರೆ, ಅದು ಕಾಪಿ ಪೇಸ್ಟ್ ಥರ ಅಲ್ವಾ, ಇದು ನಾವಾಗೆ ಮಾತಾಡಬೇಕು ಅಂದರೆ ಗ್ರಾಮರ್ ಮಿಸ್ಟೇಕ್ಸ್ ಬರುತ್ತೆ. ಹಾಂ, ಸೊ ಅವರು ಹಾಂ ವೆರಿ ಹ್ಯಾಪಿ ಅಂತ ಹೇಳಿ ಬಂದು ನಾವೆಲ್ಲ ಒಂದು ಮೀಟಿಂಗ್ ಮಾಡಿ ಮತ್ತು very happy we will meet ನವರ್. ಆಮೇಲೆ ಅವರು ಸ್ಕೂಟರ್ನಲ್ಲಿ ಹೋದರು. ಮತ್ತು ಶುರು ಆಯಿತು ನಮ್ಮ ಶೂಟಿಂಗು. ಅಷ್ಟೆಲ್ಲ ಬೀಸದ ಬಲೆ ಶೂಟಿಂಗ್ ಎಲ್ಲ ಮುಗೀತು, ರಿಲೀಸ್ ಆಗಿಲ್ಲ. ಮೈಸೂರಿನಲ್ಲಿ shooting. Have you seen Vish Nagarahavu ಅಂತ ಕೇಳಿದ್ರು ಅವರು. No, I want to see, I want to see ಅಂತ ಹೇಳಿ, I will show you. Mysuru ಹೋಗಿ ನಾವು ದಾಸಪ್ರಕಾಶ್ ಹೋಟ್ಲ್ನಲ್ಲಿ ಇದ್ದಿದ್ದು ಆವಾಗ, ದಾಸಪ್ರಕಾಶ್ ಹೋಟ್ಲ್ನಲ್ಲಿ ಇದ್ದಿದ್ದು. ಪ್ರೀಮಿಯರ್ ಸ್ಟುಡಿಯೋಸ್ನಲ್ಲಿ ಶೂಟಿಂಗ್ ಶುರು ಆಯಿತು. ತುಂಬ ಚೆನ್ನಾಗಿತ್ತಪ್ಪ. ಏ ನನಗೆ ಅದೆಲ್ಲ ನೆನೆಸ್ಕೊಂಡ್ರೆ ಎಂಥ what a period it was ಗೊತ್ತಾ, ಎಂಥ ಒಳ್ಳೆ ಪೀರಿಯಡು ಮೈಸೂರಿನಲ್ಲಿ. ಅದೊಂದು ಆಲದ ಮರ ಥರ ಏನಾಯಿತು, ಅಲ್ಲಿ ಎಲ್ಲ ಕಟ್ಟೆ ಮೇಲೆ ಎಲ್ಲ ಕೂತ್ಕೊಳ್ಳೋದು. ಅಂಬರೀಷು ಇದ್ದರು ಅದರಲ್ಲಿ, ಅಂಬರೀಷ್ ವಿಲ್ಲನ್ ಆಗಿದ್ದರು, ವಿಷ್ಣುವರ್ಧನ್ ಹೀರೋ, ನಾನು ಹೀರೋಯಿನು, ಉದಯ್ ಚಂದ್ರಿಕಾ ಎಲ್ಲ ಇದ್ದರು ಅದರಲ್ಲಿ. ಆಮೇಲೆ ಹಾಗೆ ನಂದೇ ಕತೆ ಅದು, ಸೀತೆಲ್ಲ ಸಾವಿತ್ರಿ ನನ್ನ ಫುಲ್ ನಂದೇ ಇತ್ತು, ಅವ್ರದ್ದು ಇತ್ತು ಅದರಲ್ಲಿ. ಆಮೇಲೆ I will show you have you seen Mysuru ಅಂತಾನು ಕೇಳಿದರು. ಫಸ್ಟ್ ಪಿಕ್ಚರ್ ತೋರಿಸಿದ್ರು ಅವರು. ಫಸ್ಟ್ I will ಅಲ್ಲೇ ಮೈಸೂರಿನಲ್ಲಿ ನಡೀತಾ ಇತ್ತು. ಪಿಕ್ಚರ್ ನೋಡಿ ಫಸ್ಟ್ ನಾನು ನೋಡಿದ್ದು ಶರಪಂಜರ, ಆಮೇಲೆ ನೋಡಿದ್ದು ಬಂಗಾರದ ಮನುಷ್ಯ, ಇದು ಬಂಪರು ಹ್ಯಾಟ್ರಿಕ್. ಏನು ಪಿಕ್ಚರು ನಾಗರಹಾವು. ನನಗೆ ಇವ್ರ ಜೊತೆ ನಾನು ಆ್ಯಕ್ಟ್ ಮಾಡೋದು ಅಂದರೆ ನನಗೆ ಇನ್ನೂ ಖುಷಿ ಆಯಿತು. Such a nice wonderful and looking handsome hero. ಆಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಆ್ಯಂಡ್ ಡೈರೆಕ್ಷನ್ನು ಪುಟ್ಟಣ್ಣ ಅವರೆಲ್ಲ ಯಾರು ಅಂತಲೇ ನನಗೆ ಗೊತ್ತಿರಲಿಲ್ಲ ನಿಜ ಹೇಳಬೇಕು ಅಂದರೆ. ಆಮೇಲೆ ಒಂದು ಒಬ್ಬೊಬ್ಬೊಬ್ಬರ ಬಗ್ಗೆ ಎಲ್ಲ ಗೊತ್ತಾಗಕ್ಕೆ ಶುರು ಆಯಿತು ನನಗೆ.
ಅಲ್ಲ, ಎಲ್ಲ ಎಲ್ಲಿ ಕರ್ಕೊಂಡು ಹೋದ್ರು ನಿಮ್ಮನ್ನ?
ಯಾವ ಥಿಯೇಟ್ರ್ ಅಂತ ನಾನು ಗೊತ್ತಿಲ್ಲ, ನನಗೆ ನೆನಪು ಬರ್ತಾ ಇಲ್ಲ. ಮೈಸೂರಿನಲ್ಲೇ ಒಂದು ಯಾವುದಪ್ಪ ಅಲ್ಲಿ ಯಾ ಎಲ್ಲಿ ನಡೀತಾ ಇತ್ತು, ಎಲ್ಲೋ ಕರ್ಕೊಂಡು ಹೋದರು.
ಪ್ರಭಾ. ಓಕೆ, ಕರ್ಕೊಂಡು ಹೋದ್ರು. ಥಿಯೇಟರ್ ಕರ್ಕೊಂಡು ಹೋದಾಗ
ನಾನು ನಾ ಯಾರು ರೆಕಗ್ನೈಸೇ ಮಾಡಿಲ್ಲ, ಇಲ್ಲ
ವಿಷ್ಣು
ಇನ್ನ ಫಸ್ಟ್ ಫಿಲಿಮ್
ಯಾ ಇಲ್ಲ ಆರಾಮ್ಸೆ ನಾನು ಇನ್ನೂ ಕತೆ ಹೇಳ್ತೀನಿ. ಅವ್ರು ಬ ಇಲ್ಲಿ ಯಾರು ರೆಕಗ್ನೈಸೇ ಮಾಡಿಲ್ಲ. ಆಮೇಲೆ ಹೊರಡಿದ್ರು ಅವರು ಕೂಡ ಹಿಂಗೆ ಜ ಹೆಂಗಿತ್ತು ಅಪ್ಪ Vishnu, I am so happy, so one ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ನೀವು, ತುಂಬ ಚೆನ್ನಾಗಿ ಮಾಡಿದ್ದೀರಾ, you done very nice acting, I am so lucky, yeah yeah nice, I did good acting. ಪಾಪ ನನ್ನನ್ನು ಕೇಳೋದವರು ಎಸ್ ಅಂತ ಹೇಳಿದೆ ನಾನು. ಆಮೇಲೆ have you seen Mysuru ಅಂತ ಕೇಳಿದ್ರು.
ಅಲ್ಲ, ನೀವು ಥಿಯೇಟರ್ಗೆ ಹೋದಾಗ ಜನ ನಾರ್ಮಲ್ ಜನರ ಜೊತೆ
ಹಾಯ್ ಅಯ್ಯೋ ತುಂಬ ಜನ ಹೌಸ್ಫುಲ್ಲು. ಆಮೇಲೆ ತಕ್ಷಣ ನಾವು ಫಸ್ಟೇ ಅವರು ಟಿಕೆಟ್ ತಗೊಂಡ್ರು ಅನಿಸುತ್ತೆ ಪಿಕ್ಚರ್. ಅದು ನಾವು ಒಳಗಡೆ ಹೋಗೋ ಕತ್ತಲಿತ್ತು, ಬ ಬೆಳಕೇನಿರಲಿಲ್ಲ. ಆಮೇಲೆ ಪಿಕ್ಚರ್ ಆದಮೇಲೆ ನಾವು ಬಂದ್ವಿ, ಜನ ಹೋಗ್ತಾ ಇದ್ರು, ನಾವು ಬರ್ತಾ ಇದ್ವಿ, ಎಲ್ಲರೂ ಆ ಗುಂಗ್ನಲ್ಲಿದ್ದರು. ಆ ಪಿಕ್ಚರ್ ಗುಂಗ್ ಲಾಸ್ಟ್ನಲ್ಲಿ ಟ್ರಾಜಿಡಿ ಏನೋ ಆಗುತ್ತಲ್ವ ಅಲ್ಲೋ ಅಶ್ವಥ್ ಅವ್ರದ್ದೆಲ್ಲ, ಆ ಗುಂಗ್ನಲ್ಲಿರುವಾಗ ಯಾರು ಯಾರನ್ನೂ ನೋಡ್ತಾ ಇರಲಿಲ್ಲ. ಪಿಕ್ಚರ್ ಮೂಡ್ನಲ್ಲಿ ಎಲ್ಲ ಹೊರಗಡೆ ಬರ್ತಾ ಇದ್ರು ಜನ.
ನೀವು ಅವ್ರ ಜೊತೆ ಬಂದ್ರಿ?
ನಾವು ಅವ್ರ ಜೊತೆನೇ ಬಂದ್ವಿ.
ಯಾರು ವಿಷ್ಣುವರ್ಧನ್ ಗುರ್ತಿಲ್ಲ?
ಇಲ್ಲ, ನೋ, ಯಾರೂ ಇಲ್ಲ. ಆಮೇಲೆ ಅವ್ರಿಗೂ ಏನೂ ಇಲ್ಲ, ಯಾರು ನೋಡಿಲ್ವಂತಾನೂ ಇಲ್ಲ. ಅವರು ನನ್ನನ್ನು ಕೇಳ್ತಾ ಇದ್ರೆ ಚೆನ್ನಾಗಿ ಬಂತ, ತುಂಬ ಓಡ್ತಾ ಇದೆ ಪಿಕ್ಚರು, ಗಾಡ್ is great ಅಂತ ಹೇಳಿದ್ರು ನನಗೆ. ಹೌದು ಹೇಳಿ ಅಂತ ಹೇಳಿ ಅಷ್ಟಾಯಿತು.
ಎಷ್ಟು ದಿವಸ ಆಗಿದೆ ಅವಾಗ ರಿಲೀಸ್ ಆಗಿ?
ನಾನು ಡಿಸೆಂಬರ್ನಲ್ಲಿ ರಿಲೀಸ್ ಆಯ್ತಲ್ಲ, ನಾವು ಮಾರ್ಚ್ ಏ ಮಾರ್ಚ್ ಏಪ್ರಿಲ್ನಲ್ಲೋ ಏನೋ ಹೋಗಿದ್ವಿ ಅನಿಸುತ್ತೆ. April May seventy three seventy three ಏಳಿನಲ್ಲಿ ಹೋಗಿದ್ವಿ ನಾವು.
ಹ್ಮ್
ಹ್ಞೂ ಆಮೇಲೆ ಅದು Mysuru, have you seen Mysuru ಅಂತ ಕೇಳಿದರು. ನೋ, ಅಷ್ಟು ತನಕ ಮೈಸೂರು ನೋಡಿಲ್ಲ ನಾನು. I will show you Mysuru ಅಂತ ಹೇಳಿ ಒಂದಿನ ನಮಗೆ ಬ್ರೇಕ್ ಸಿಕ್ತು ಶೂಟಿಂಗಿಂದ. ವಾದಿರಾಜ್ಗೆ ಅಂಬ್ಯಾಸ್ ಇಲ್ಲಿ ಹೋಗುವಾಗ್ಲೂ ಹಾಗೆ ನಾವು ಮೈಸೂರು ಹೆಂಗೆ ಹೋಗಿದ್ದು ಗೊತ್ತಾ ವೀರೇಶ್, ಅವರು ಇಲ್ಲೇ ಯಾವುದೋ ಒಂದು ಮನೆಯಲ್ಲಿದ್ದರು. ನನ್ನನ್ನು ಕರ್ಕೊಂಡು ಹೋಗಿ ಅಂಬ್ಯಾಸಿಡರ್ ಕಾರ್ನಲ್ಲಿ ನಾನು, ನಮ್ಮ ತಂದೆ ಮತ್ತು ವಿಷ್ಣುನ ಪಿಕಪ್ ಮಾಡಿ, ಅವ್ರು ಎಲ್ಲೋ ಇಲ್ಲೇ ಇದ್ದರು. ಅಲ್ಲಿ ಅವ್ರ ಅಮ್ಮನ ನೋಡಿದ್ದೆ, ಅವ್ರ ತಂಗಿನ ನೋಡಿದ್ದೆ ಅವ್ರ ಮನೆಗೆ ಹೋಗಿ. ಅವ್ರ ಅಮ್ಮನೂ ನನ್ನ ಹೇಳಿದ್ದಾರೆ, ಅಯ್ಯೋ ನಿಮ್ಮ ಸಿ ಸಿನಿಮಾನಲ್ಲಿ ನೋಡಿದರೆ ನೀವು ದಪ್ಪ ಕಾಣ್ತೀರಾ, ಇಲ್ಲಿ ನೋಡಿದರೆ ನೀವು ಕರೆಕ್ಟಾಗಿದ್ದೀರಾ ಅಂತೆಲ್ಲ ಹೇಳಿದ್ದು ನನಗೆ ನೆನಪಿದ್ದೀರ ನೆನಪಿದೆ ವೀರೇಶ್. ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿದ್ದೀರಾ, ಆಲ್ the best. ತಂಗಿನೂ ಇದ್ದರು ಅಲ್ಲಿ. ಅಲ್ಲಿಂದ ನಾವು ಕಾರ್ನಲ್ಲಿ ಹಾಡು, ಅವ್ರಿಗೆ ಹಾಡು ಅಂದರೆ ತುಂಬ ಇಷ್ಟ, ನನಗೂ ಹಾಡು ಅಂದರೆ ತುಂಬ ಇಷ್ಟ, ವಿಷ್ಣುವರ್ಧನ್ಗೂ ಹಾಡು ಅಂದರೆ ತುಂಬ ಇಷ್ಟ. ನಾವು ಅಂತಾಕ್ಷರಿ ಹೇಳ್ಕೊಂಡು ಹೋಗೋದು ಕಾರ್ನಲ್ಲಿ. ಆವಾಗ ಹೆಂಗೆ ಗೊತ್ತಾ ವೀರೇಶ್ ವೀರೇಶ್ ಬ್ಯಾಂಗ್ಳೂರ್ ಆದಮೇಲೆ ಫುಲ್ ಕಾಡು, ಮೈಸೂರು ತನಕ ಕಾಡೆ, ಒಂದು ಊರಿಂದ ಇನ್ನೊಂದು ಊರು ಹೋಗೋ ಥರ ಇತ್ತು.
ಹ್ಮ್.
ಈಗ ಹಾಗಲ್ಲ, ಈಗ ಬ್ಯಾಂಗ್ಳೂರ್ ಹೋಗೋ ಥರನೇ ಇದೆ, ಎಲ್ಲ ಕಡೆನೂ ಬಿಲ್ಡಿಂಗು ಎಲ್ಲ ಕಡೆ ಅಲ್ವಾ, ಗೊತ್ತಲ್ವಾ ನಿಮಗೆ? ಆವಾಗ ಹಂಗಿರಲಿಲ್ಲ. ಸೊ ಬೈ ಕಾಡು ಥರ ಆಗಿ ಮೈಸೂರು ಸೇರೋದು ಆ ಥರ. ಪ್ರೀಮಿಯರ್ ಸ್ಟುಡಿಯೋಸ್ನಲ್ಲಿ ಜಯಲಕ್ಷ್ಮೀಪುರಂ ಜಯಲಕ್ಷ್ಮೀಪುರಮು. ಆಮೇಲೆ ಒಂದಿನ ನಮಗೆ ಬ್ರೇಕ್ ಸಿಕ್ತು. ನಾ ವಿಷ್ಣುವರ್ಧನ್ ನನಗೆ ತುಂಬ ಉದ್ದ ಆಗ್ತಾ ಇದೆ ಕತೆ ಅನಿಸುತ್ತೆ ನನಗೆ.
ಇಲ್ಲ, ಹೇಳ್ತಾ ಹೋಗಿ.
ಇಲ್ಲ, ಹೇಳಿ.
ಹಾಂ, ಆಮೇಲೆ ನನಗೆ ಅಂಬಾಸಿಡರ್ನಲ್ಲಿ ಅವರು, ನಾನು, ನಮ್ಮ ತಂದೆ ಹೋಗಿ ಫಸ್ಟ್ ನಾವು ಝೂ ಹೋಗಿದ್ವಿ. ಎಲ್ಲ ಇದ್ದರು ಪಿಕ್ಚರ್ನಲ್ಲಿ ಕತ್ತಲು, ಇಲ್ಲಿ ಬೆಳಕು. ಬೆಳಗ್ಗೆ ಹೊ ಕಡಲೆಕಾಯಿ ತಿಂದ್ಕೊಂಡು ಹೋಗ್ತಾ ಇದ್ರು. ಒಬ್ಬರು ಜನ ಓಡಾಡ್ತಾ ಇದ್ದಾರೆ, ಯಾರು ಅವ್ರನ್ನ ವಿಷ್ಣುವರ್ಧನ್ ಅಂತ ಹೇಳಿ ಬಂದೇ ಇಲ್ಲ ಹತ್ರ,
ಅವಾಗ ಇನ್ನ ಅಷ್ಟೊಂದು
ಇಲ್ಲ, ಯಾರು ಬಂದಿಲ್ಲ. ಆಮೇಲೆ ಅಲ್ಲಿ ಹೋಗಿ ಅವರು ನನಗೆ ಹೇಳ್ತಾ ಇದ್ರು, ನೋಡಿ ಅಲ್ಲಿ ಕ್ರಾಕಡೈಲ್ ಹೋಗ್ತಾ ಇದೆ, ಇದಾಗಿದೆ ಇದೆ. He was he was very happy. ತುಂಬ ಅವರು ಮುಖದಲ್ಲಿ ಒಂಥರ ತುಂಬ ಖುಷಿ ಇತ್ತು.
ಆ ಜನ ರೆಕಗ್ನೈಸ್ ಆಗ್ತಾ ಅಲ್ಲಿ ತಲೆನಲ್ಲೇ ಇಲ್ಲ ಅವ್ರಿಗೆ. ಅವರು ತುಂಬ ಖುಷಿಯಾಗಿದ್ದರು, ಪಿಚ್ ಚೆನ್ನಾಗಿದೆ ಖುಷಿ ಅವ್ರಿಗೆ, ಬೇರೆ ಏನೂ ಇಲ್ಲ.
ಅವ್ರ ಪಿಕ್ಚರ್ ಚೆನ್ನಾಗಿದೆ ಅನ್ನೋದೇ ಖುಷಿ ಅಷ್ಟೇ.
ಪಿಕ್ಚರ್ ಓಡ್ತಾ ಇದೆ ಖುಷಿ ಅದು. ಆಮೇಲೆ ಅದೆಲ್ಲ ಆದಮೇಲೆ ಬೇರೆ ಎಲ್ಲೋ ಹೋಗಿದ್ವಿ. ಮತ್ತು ಲಾಸ್ಟ್ನಲ್ಲಿ ಹಿಂಗೆ ಹೋಗ್ತಾ ಹೋಗ್ತಾ ಏನದು ಏನಪ್ಪ ಬೃಂದಾವನ್ ಗಾರ್ಡನ್ಸ್ ಎಲ್ಲ ಹೋಗಿದ್ವಿ. ಲಾಸ್ಟ್ನಲ್ಲಿ ತುಂಬ ನನಗೆ ತುಂಬ ಖುಷಿ ಇತ್ತು ಆವಾಗ ಇದೆಲ್ಲ ನೋಡಿ, ತುಂಬ ಚೆನ್ನಾಗಿತ್ತು ಮೈಸೂರು. ಲಾಸ್ಟ್ನಲ್ಲಿ ಪ್ಯಾಲೇಸ್ ಹೋಗಿದ್ವಿ, ಮೈಸೂರು ಅರಮನೆ. ಅಲ್ಲಿ ಹೋಗುವಾಗ ಕತ್ತಲಿತ್ತು, ಕತ್ತಲಾಯಿತು ಕತ್ತಲಾಯಿತು ಇದು ತುಂಬ ತುಂಬ ಸಲ ಹೇಳಿದ್ದೀನಿ ನಾನು ಇದು. ಕತ್ತಲಾಯಿತು. ಆವಾಗ ಅಲ್ಲಿ ಸೆಕ್ಯೂರಿಟಿ ಇದ್ರಲ್ಲ, ಸೆಕ್ಯೂರಿಟಿ ಹೇಳಿದರು, ಇವಾಗ ಬಿಡಲ್ಲ, ಟೈಮ್ ಆಯಿತು, ಕತ್ತಲಾಯಿತು, ನಾಳೆ ಬನ್ನಿ ಅಂತ. ವಿಷ್ಣುವರ್ಧನ್ಗೆ ಛಲ ಇದೆ ಗೊತ್ತಾ ಸರ್. ಆವಾಗಲೂ ಅವ್ರು ಕ ಇದರಲ್ಲಿ ಎಲ್ಲ ಒಂದು ಯಾವಾಗಲೂ ಹಾಕ್ತಾರಲ್ಲ ಕಡೆ ಇತ್ತು, ಯಾವಾಗಲೂ ಹಿಂಗೆ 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 ಮಾಡೋರು ಅವರು. ಅವ್ರು ಹೇಳಿದ್ರು, ಸರ್ ನಾನು ತುಂಬ ದೂ ನಾವು ತುಂಬ ದೂರದಿಂದ ಬಂದೀವಿ, ತೋರಿಸಿ ಅಂತ. ಇಲ್ಲಪ್ಪ, ಎಷ್ಟು ಸಲ ಹೇಳಬೇಕು, ನಾಳೆ ಬನ್ನಿ ಬೆಳಗ್ಗೆ, ಇವಾಗ ಏನು ಹೇಳಿದ್ರು ತೋರಿಸಲ್ಲ ಹೋಗಿ ಅಂದರು. ಅವರು ಅವರು ಇದೆಯಲ್ಲ ಅವ್ರದ್ದೊಂದು ಹಿಂಗೆ ಸ್ಟೈಲು, ಹಿಂಗೆ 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 ಮಾಡಿಕೊಂಡು, ಸರ್ ನೀವು ಕನ್ನಡದವರಾ ಅಂತ ಕೇಳಿದ್ರು. ಹೌದಪ್ಪ, ನಾನು ಕನ್ನಡದವನೇ ಅಂತ ಹೇಳ್ದ ಸೆಕ್ಯೂರಿಟಿ. ಹಾಂ, ನೀವು ಕನ್ನಡದವರಾ ಸರ್, ಹಾಗಾದರೆ ನೀವು ಕನ್ನಡ ಪಿಕ್ಚರ್ಸ್ ಎಲ್ಲ ನೋಡ್ತೀರಲ್ಲ ಅಂತ ಕೇಳಿದ್ರು. ಏನು ಹೇಳ್ತೀರಾ ನೀವು, ನಾವು ಕನ್ನಡದವರಾಗಿ ಕನ್ನಡ ಪಿಕ್ಚರ್ಸ್ ನೋಡದೇ ಇರ್ತೀವಾ, ನೋಡೇ ನೋಡ್ತೀವಿ ಅಂದರು ಅವರು. ಹಾಂ ಹೌದಾ ಸರ್, ಹಾಂ ಹಾಂ, ಹಾಗಾದರೆ ಒಂದು ನಡೀತಾ ಇದೆಯಲ್ಲ ಇಲ್ಲಿ nagarahavu ಅಂತ ನೋಡಿದ್ದೀರಾ? ಆವಾಗಲೂ ಕೂಡ ಅವ್ರಿಗೆ ತಪ್ಲಾಶೆ ಆಗಲಿಲ್ಲ.
ಹ್ಮ್
nagarahavu ಪಿಕ್ಚರಾ ಪುಟ್ಟಣ್ಣ ಪಿಕ್ಚರಾ ಅಂತ ಕೇಳಿದ್ರು.
ಹ್ಮ್
nagarahavu ಅಂತ ಇವರು ಹೇಳಿದ ತಕ್ಷಣ ಅವ್ರು ಏನು ಹೇಳಿದ್ರು, ಪುಟ್ಟಣ್ಣ ಪಿಕ್ಚರ ಅಂತ ಹೇಳಿದ್ರು. ಪುಟ್ಟಣ್ಣ ಪಿಕ್ಚರು ಪುಟ್ಟಣ್ಣ ಪಿಕ್ಚರ್ ಯಾರಾದರೂ ಬಿಡ್ತಾರಾ, ನಾನು ನೋಡೇ ನೋಡಿದ್ದೀನಿ ಆ ಪಿಕ್ಚರು ಅಂತ. ನೋಡೇ ನೋಡಿದ್ದಾರಂತೆ ಅವ್ರ ಪಿಕ್ಚರು. ಆವಾಗ ಅವ್ರು ಹೇಳಿದ್ರು, ನಾನು ನೋಡಿದ್ದೆ, ಅಷ್ಟರಲ್ಲೇ ನಾನು ಪಿಕ್ಚರ್ ನೋಡಿದ್ದೆ ಅಲ್ವಾ. ಸೊ ಅವರು ಹೇಳಿದ್ರು, ಹೇಗಿದೆ ಪಿಕ್ಚರ್ ಸರ್, ಅದರಲ್ಲಿ ಒಂದು ಹೊಸ ಹುಡುಗ ಮಾ ಇವ್ರಿಗೆ ಇವ್ರ ಇವ್ರನ್ನ ರೆಕಗ್ನೈಸ್ ಮಾಡಬೇಕು ಅಂತ ಅವರು ಒಳಗಡೆ ಅದಕ್ಕೆ ಒಂದೊಂದು ತೆಗೀತಾ ಇದ್ರು, ಅವರು ರೆಕಗ್ನೈಸು ಮಾಡ್ತಾ ಇರಲಿಲ್ಲ. ಅದರಲ್ಲಿ ಒಂದು ಹೊಸ ಹುಡುಗ ಮಾಡಿದ್ದಾನಲ್ಲ ಅವನ, ಆವಾಗ ಅವ್ರು ಏನು ಹೇಳ್ತಾ ಇದ್ದಾರೆ ಗೊತ್ತಾ, ರಾಮಾಚಾರಿ ಮಾಡಿದ ಹುಡುಗನ. ಅಯ್ಯೋ ನನಗೆ ಇನ್ನೂ ಅದು ನೋಡಿ ನಾನು ಹೆಂಗೆ ನನಗೆ ಅಷ್ಟು ಇದಾಗಿದೆ ಮನಸ್ಸಿನಲ್ಲಿ. ರಾಮಾಚಾರಿ ಮಾಡಿದ ಹುಡುಗನ, ನಮ್ಮ ತಂದೆ ಅಲ್ಲಿ ನಿಂತಿದ್ರು, ಇವರಿದ್ರು, ನಾನು ಅಲ್ಲೇ ಇದ್ದೆ. ರಾಮಾಚಾರಿ ಮಾಡಿದ ಹುಡುಗನ ಪಾತ್ರ, ಹೌದು ಸರ್. ಇವರು ಏನು ಹೇಳ್ತಾ ಇಲ್ಲ, ಇವರು ಅಷ್ಟರಲ್ಲೇ ಸ್ಟಾಪ್ ಆಗಿಬಿಟ್ರು. ಆ ಸರ್ ಹೇ ಆ ಹುಡುಗನ್ ಆ ಹುಡುಗ ಹೆಂಗೆ ಮಾಡಿದ್ದಾನೆ ಅಂತ ಮತ್ತೆ ಇವರು ಕೇಳಿದ್ರು. ಆ ಹುಡುಗ ಸಖತ್ತಾಗಿ ಮಾಡಿದ್ದಾನೆ, ಆ ಹುಡುಗನಿಗೆ ಒಳ್ಳೆ ಭವಿಷ್ಯ ಇದೆ ಅಂದರು ಹೇಳಿದ್ರು. ಆ ಹುಡುಗ ಸಖತ್ತಾಗಿ ಮಾಡಿದ್ದಾನೆ, ಆ ಹುಡುಗನಿಗೆ ಒಳ್ಳೆ ಭವಿಷ್ಯ ಇದೆ. ಇವ್ರಿಗೆ ಎಷ್ಟು ಸಂತೋಷ ಆಯಿತು ಅಂದರೆ ವಿಷ್ಣುವರ್ಧನ್ಗೆ. ಅವರು ಹೇಳಿದ್ರು, ಹಸ್ ಒಳ್ಳೆ ಭವಿಷ್ಯ ಇದೆಯಾ ಸರ್, ಆ ಹುಡುಗ ನಾನೇ,
ಹ್ಞೂ.
ಪಾಪ
ಏನೋ ಆಮೇಲೆ?
ಆ ಹುಡುಗ ನಾನೇ ಅಂತ ಹೇಳಿದ್ರು. ಇವ್ರಿಗೆ ಶಾಕ್ ಆಯಿತು, ಆ ಹುಡುಗ ನಾನೇ ಅಂದರೆ ಶಾಕ್ ಆಗಲ್ವಾ. ಆಮೇಲೆ ಕೆಳಗೆ ನೋಡಿದರು, ಮೇಲೆ ನೋಡಿದ್ರು, ಕೆಳಗಡೆ ನೋಡಿದ್ರು, ಫುಲ್ ಒಂಥರ ನೋಡಿದ್ರು. ಅವ್ರಿಗೆ ಸ್ಟ್ರೈಕ್ ಆಯಿತು, ಆ ಛಾಯ್ ರಾಮಾಚಾರಿ ಪಾತ್ರ ಮಾಡಿದ ಹುಡುಗ ಮತ್ತು ವಿಷ್ಣುವರ್ಧನ್ದು ಸ್ಟ್ರೈಕ್ ಆಯಿತು. ಸರ್ ನೀವಾ ಸರ್ ಮಾಡಿದ್ದು? ಹಾಂ ಸರ್ ನಮಸ್ಕಾರ ಸರ್, ಬನ್ನಿ ಸರ್ ಅಂತ ಹೇಳಿ ನಮಗೆ ವಿ ಐ ಪಿ ಟ್ರೀಟ್ಮೆಂಟ್
ಒಳಗಡೆ ಬಿಟ್ಟ.
ಬಿಟ್ಟಲ್ಲ, ವಿ ಐ ಪಿ ಟ್ರೀಟ್ಮೆಂಟು ಒಳಗಡೆ ಬಿಟ್ಟು ಅವರ ಜೊತೆ ಬಂದು ನಮಗೆ ಏನೇನಿದೆಯೋ ಆ ಅರಮನೆದು ಒಂದೊಂದು ಫೋಟೋದು ಹಿಂದಿನ ಕತೆ, ನಾವೇ ವಾಪಸ್ ಹೋಗಬೇಕು ಅಂತ ಇತ್ತು. ಅಷ್ಟು ಡೀಟೇಲಾಗಿ ಅದರ ಹಿಂದ್ಗಡೆ ಏನೊಂದು ಕತ್ತಿ ವಾಳು ಏನೇನೋ ಇರ್ತಲ್ಲ ರಾಜ ಮಹಾರಾಜರದು ಕತೆ, ಒಂದೊಂದೊಂದೊಂದೊಂದೊಂದಾಗಿ ಡೀಟೇಲಾಗಿ ಎಲ್ಲ ಹೇಳಿ ಅದು ನನಗೆ ಒಳ್ಳೆಯ ಅದು ಸೆವೆಂಟಿ ತ್ರೀನಲ್ಲಾಗಿದ್ದು. ಹೀಗೆ ನಾನು ಮೈಸೂರು ನೋಡಿದ್ದು ಫಸ್ಟ್. ಎಂತ ನೋ ನೋ ಆವಾಗ ಅವರೇನು ಲೆಜೆಂಡ್ ಆಗಲಿಲ್ಲ ಹಾಗೆ ಅದೆಲ್ಲ ಹಾಗೆ ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅದು ಅವ್ರ ಜೊತೆ. ಆವಾಗ ನನಗೇನಿಲ್ಲ, ವಿಷ್ಣುವರ್ಧನ್ ಜೊತೆ ದೊಡ್ಡ ಗ್ರೇಟ್ ಥರ ನನಗೇನು ಅನಿಸ್ಲಿಲ್ಲ. ಈವಾಗ ಈವಾಗ ನಾನು ಯೋಚನೆ ಮಾಡಿದ್ರೆ, ಅಪ್ಪ ನಾನು ತುಂಬ ಲಕ್ಕಿಯಾಗಿದ್ದೆ ಅವ್ರ ಜೊತೆ. ನಾನು ಹೆಂಗೋ ಅದು ರೆಕಾರ್ಡ್ ಥರ ಅಲ್ವಾ, ಸೆಕೆಂಡ್ ಪಿಕ್ಚರ್ಗೆ ನಾನೇ ಅವ್ರ ಹೀರೋಯಿನ್ ಅಂತ ಹೇಳಿ ಎಲ್ಲಿ ಯಾವ ಎಲ್ಲೂ ಇದ್ರೂ ಅದೇ ಇರುತ್ತೆ. ನಾನು ಅವ್ರ ಜೊತೆ ಹೀರೋಯಿನ್ ಆಗಿ ಮಾಡಿದ್ದೀನಿ. ನಾನು ಯಾರಿಗಾದ್ರೂ ಹೇಳಿದರೆ ಹೌದಂತ ಕೇಳ್ತಾರೆ ಅವರು. ಇವಾಗ ನಾನು ಹೋಗ್ತೀನಿ ಎಲ್ಲ, ಕೆಲವ್ರಿಗೆಲ್ಲ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಹಳೆ ಆ್ಯಕ್ಟ್ರೆಸ್ಸು ಅವರು ಇವರು ಮಾಡಿದ್ದೀರಾ ಅಂತ ಎಲ್ಲ. ಯಾಕಂದರೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪು ಮಾಡಿದೆ ಅಲ್ವಾ ನಾನು. ಸೊ ನಾನು ಯಾವ್ಯಾವ್ದು ಮಾಡಿದ್ದೀನಿ, ನಾನು ನಾನು ಆವಾಗ ಹೇಳ್ತೀನಿ ವಿಷ್ಣುವರ್ಧನ್ ಜೊತೆನೇ ಹೀರೋಯಿನ್ ಆಗಿ ಮಾಡಿದ್ದೀನಿ. ಹೌದಾ, ಆ ಹೌದಂತ ಹೇಳಿ ಆವಾಗ ಅವ್ರಿಗೆ ತುಂಬ ನನಗೆ ಅದೊಂದು ಬೆಲೆ ಇವಾಗ ಅಲ್ವಾ.